ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರವನ್ನ ಪೋಷಕರು ಕಲಿಸಬೇಕು ಎಂದು ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕ ಮಲ್ಲಪ್ಪ ಹೇಳಿದ್ದಾರೆ. ಸೋಮವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊರಡಿಹಳ್ಳಿ ಹೊಸೂರು ಬಡಾವಣೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಶಾಲಾ ಸಭೆ ಪೋಷಕರ ಸಭೆಯನ್ ಸಭೆಯನ್ನ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಅವರೇ, ಎಸ್ ಡಿ ಎಂ ಸದ ಅಧ್ಯಕ್ಷರಾದಂಥ ರಾಜಣ್ಣವರೇ ಹಾಗೂ ಸದಸ್ಯರೇ ಹಾಗೂ ಊರಿನ ಮುಖಂಡರೇ ಹಾಗೂ ಊರಿನ ಮುಖಂಡರಾದಂಥ ಸುರೇಂದ್ರಪ್ಪನವರೇ ಹಾಗೂ ಶಾಲಾ ಮುಖ್ಯ ಶಿಕ್ಷಕರಾದಂಥ ಮಾಂತೇಶ್ ಸರ್ ಅವರೇ, ನಾವು ಹಿಂದೆ ಎಲ್ಲ ಗ್ರಾಮ ಪಂಚಾಯತಿ ನೋಡ್ತಿದ್ದೆ. ನನಗೆ ಅನುಭವ ಪ್ರಕಾರ ಒಂದು ಇಪ್ಪತ್ತು ವರ್ಷ ಅನುಭವ. ಗ್ರಾಮ ಪಂಚಾಯತಿಯಲ್ಲಿ ವರ್ಷ ವರ್ಷ ಸಾಮಾಜಿಕ ಲೆಕ್ಕ ಪರದ ಪರಿಶೋಧನೆ ಅಂತ ಹೇಳ್ಬಿಟ್ಟು ಒಂದು ಆಡಿಟ್ ಮಾಡ್ತಿದ್ರು. ಅಲ್ಲಿ ನೋಡಿದ್ದೆ ನಾನು. ಈಗ ಈ ಶಾಲೆಯಲ್ಲಿ ಈ ರೀತಿ ಮಾ ಇದು ಏನು ಸಾಮ ಪರಿಶೋಧನೆ ಮಾಡ್ತಾರಂತ ಅಂದ್ಕೊಂಡಿದ್ದಿಲ್ಲ. ನಮ್ಮ ಪಂಚಾಯತಿಯಲ್ಲಿ ಅಂತಂದರೆ ಈಗ ಏನು ನಮ್ಮ ಪಂಚಾಯತಿಯಲ್ಲಿ ಒಂದು ಆಡಿಟ್ ಮಾಡ್ತಾರೋ ಅದೇ ರೀತಿ ಇವತ್ತೊಂದು ಶಾಲೆಯಲ್ಲಿ ಆಡಿಟ್ ಮಾಡ್ತಾ ಇದಾರೆ ಅಂತಂದರೆ ನನಗೆ ಭಾಳ ಖುಷಿ ಆಯಿತು. ಇದಕ್ಕೆ ನಾನು ಭಾಳ ಸಂತೋಷ ವ್ಯಕ್ತಪಡಿಸ್ತೀನಿ, ನಿಜವಾಗ್ಲೂ ಸುಳ್ಳಲ್ಲ. ನನಗೆ ಭಾಳ ಸಂತೋಷ ಅಂದರೆ ಭಾಳ ಸಂತೋಷ. ಒಂದು ಎರಡನೇದಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗೇನು ಒಂದು ವರ್ಷದ ಒಂದು ಕ್ರಿಯೋಜನೆಗಳು ಒಂದು ವರ್ಗಾವಣೆ.
ಮುಖಂಡ ಆನಂದಪ್ಪ ಮತ್ತು ಗ್ರಾಮಸ್ಥ ಸುರೇಂದ್ರಪ್ಪ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರಾದ ಸುರೇಶ್, ರಮೇಶ್, ಯುವ ಮುಖಂಡ ತಿಪ್ಪೇಶ್ ಬುಜ್ಜಿ, ಗ್ರಾಮದ ಮಹಿಳೆಯರಾದ ಗಂಗಮ್ಮ, ಸುಮಾ, ಲಕ್ಷ್ಮಿ, ಅಡಿಗೆ ಸಿಬ್ಬಂದಿ ಭಾಗ್ಯಮ್ಮ, ಶಾಲೆಯ ವಿದ್ಯಾರ್ಥಿಗಳು ಇದ್ದರು.
ಈ ಅನುದಾನಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕ ಮತ್ತು ಪೋಷಕರ ಸಂಬಂಧ ಹೇಗಿದೆ, ಹಾಗೆಯೇ ಶಿಕ್ಷಕರ ಶಿಕ್ಷಣದ ಗುಣಮಟ್ಟ ಹೇಗಿದೆ, ಹಾಗೆ ಶಿಕ್ಷಕ ಮತ್ತು ಮಕ್ಕಳ ಸಂಬಂಧ ಹೇಗಿದೆ ಅನ್ನೋದನ್ನು ಸಾಮಾಜಿಕವಾಗಿ ಹಾಗೂ ಏನು ತೀರಾ ಕೆಳಹಂತದ ವರ್ಗದ ಜನ ಇದೆ ಎಲ್ರಿಗೂ ಕೂಡ ಗೊತ್ತಿರಬೇಕು ಅನ್ನೋ ಗೊತ್ತು ಮಾಹಿತಿ ಗೊತ್ತಿರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ಸ ಮಾಡ್ಕೊಂಡು ನಡೆಸ್ಕೊಂಡು ಬರ್ತಾ ಇದೆ. ಈ ಎರಡು ಸಾವಿರದ ಐದರಿಂದ ಬರೀ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಗೆ ಮಾತ್ರ ಈ ಒಂದು ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ಸೀಮಿತ ಆಗಿತ್ತು. ಆದರೆ ಅದಾದ ನಂತರದಲ್ಲಿ ನಮಗೆ ಹದಿನಾಲ್ಕನೇ ಹಣಕಾಸು ಯೋಜನೆ, ಹದಿನೈದನೇ ಹಣಕಾಸು ಯೋಜನೆ, ಪಿಂಚಣಿ ಯೋಜನೆ, ರೇಷನ್ ಕಾರ್ಡು, ಆಮೇಲೆ ಮನಸ್ವಿನಿ ಯೋಜನೆ, ಕುಡಿಯುವ ನೀರಿಂದು, ಈಗ ಮ ಬಿಸಿಯೂಟ, ಶಾಲೆಯ ಬಿಸಿಯೂಟ ಯೋಜನೆ, ಹಾಗೆಯೇ ಈಗ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಗ್ರ ಶಿಕ್ಷಣ ಅಭಿಯಾನ ಶಾಲೆದು ಕೂಡ ಈ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ಒಂದು ನಮಗೆ ಯೋಜನೆಗೆ ಒಗ್ಗೂಡಿಸಿರ್ತಕ್ಕಂಥದ್ದು. ಈ ಜೊತೆ ಜೊತೆಯಲ್ಲಿ ಮೂಲ ಉದ್ದೇಶನ ಹೇಳ್ದಂಗೆ ಏನು ಶಾಲೆಗೆ ಬರ್ತಾ ಇದೆ, ಶಾಲೆಯಲ್ಲಿ ಬರ್ತಕ್ಕಂಥ ಅನುದಾನ ಏನು, ಅನುದಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಶಿಕ್ಷಣದ ವ್ಯವಸ್ಥೆ ಏನು, ಸರಿಯಾದ ದಾಖಲಾತಿ ನಿರ್ವಹಣೆ ಆಗಿದೆಯಾ ಇಲ್ವಾ, ಇವೆಲ್ಲವನ್ನೂ ಕೂಡ ಈ ಒಂದು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಗೊತ್ತಿರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ನಾವು ಎಷ್ಟನೇ ತಾರೀಕು ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಸುಮಾರು ಮೂರು ದಿನಗಳ ಕಾಲ ಈಗಾಗಲೇ ಈ ಒಂದು ಶಾಲೆಯಲ್ಲಿರ್ತಕ್ಕಂಥ ದಾಖಲಾತಿ ಪರಿಶೀಲನೆ ಆಗಿರ್ಬೋದು, ಶಾಲೆಯ ಪೋಷಕರ ಮಾಹಿತಿ ಇರ್ಬೋದು, ಹಾಗೆಯೇ ಶಾಲೆಯಲ್ಲಿ ಬರ್ತಕ್ಕಂಥ ಅನುದಾನದ ಬಗ್ಗೆ ಆಗಿರ್ಬೋದು, ಆಮೇಲೆ ಶಿಕ್ಷಕರ ಶಿಕ್ಷಣದ ಗುಣಮಟ್ಟದ ಬಗ್ಗೆ ಆಗಿರ್ಬೋದು. ಈಗಾಗಲೇ ಮೂರು ದಿನಗಳ ಕಾಲ ಈ ಒಂದು ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ಮುಂದೆ ಮುಗಿದೋಗಿದೆ. ಕೊನೆಯ ಹಂತ ಈ ಒಂದು ಏನು ಇವು ಕ್ರೋಢೀಕರಿಸ್ತಕ್ಕಂಥ ವರದಿಯನ್ನು ನಾಲ್ಕನೇ ದಿನದಲ್ಲಿ ಸರ್ಕಾರಕ್ಕೆ ಕಳಿ ಸಲ್ಲಿಸುವ ಒಂದು ನಿಟ್ಟಿನಲ್ಲಿ ಅಂತಿಮವಾಗಿ ಈ ಒಂದು ಕಾರ್ಯಕ್ರಮ ಹಂತದಲ್ಲಿದ್ದೀವಿ. ಉದ್ದೇಶ ಏನು ಮೂಲತಃ ಹೇಳೋದಾಯ್ತು ಅಂದರೆ, ಶಿಕ್ಷಣ ಅಂತ ಬಂದಾಗ ನಾವು ಬಹುಶಃ ಎಲ್ಲರೂ ಕೂಡ ಹಿಂದುಳಿತಾ ಇದ್ದೀವಿ. ಯಾಕೆ ಅಂದರೆ ಶಿಕ್ಷಣದ ಮೂಲ ಬೇರೆ ಯಾವುದಂದರೆ ಸಂಸ್ಕೃತ ಮತ್ತು ಸಂಸ್ಕಾರ. ಇವೆರಡನ್ನೂ ನಾವು ತಂದೆ ತಾಯಿಯಾದವರು ಕಲಿಸಲಿಲ್ಲ ಅಂದರೆ ಶಿಕ್ಷಕರಾದವರು ಕಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಏನು ನಾವು ಮೂರು ಅಂಶಗಳ ನಮಗಿತ್ತು, ಇವಾಗೆಲ್ಲ ಏನು ಬಹುಶಃ ಗೊತ್ತೈತೆ ಇಲ್ಲ ಗೊತ್ತಿಲ್ಲ ಆ ಪಠ್ಯಕ್ರಮ, ಪ್ರಕೃತಿ, ಪರಮಾತ್ಮ ಮತ್ತು ಜೀವಾತ್ಮ. ಈ.